ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಸನ್ಮಾನ್ಯ ಶ್ರೀ ಉಗ್ರಪ್ಪನವರು, ಮಾಜಿ ಸಂಸದರು, ಕೆಪಿಸಿಸಿ ಉಪಾಧ್ಯಕ್ಷರು, ಹಿರಿಯ ನಾಯಕರು ಮಾತಾಡ್ತಾರೆ. ಅವರ ಜೊತೆ ಮಾಜಿ ಸಚಿವರು, ಕೆಪಿಸಿಸಿಯ ಉಪಾಧ್ಯಕ್ಷರು ಮತ್ತೆ ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಶ್ರೀಯುತ ಎಚ್ ಎಂ ರೇವಣ್ಣ ಅವರು ಕೂಡ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸುತ್ತಿದ್ದಾರೆ. ಹಾಗೆಯೇ ಹಿರಿಯ ನಾಯಕಿ ಶ್ರೀಮತಿ ರಾಣಿ ಸತೀಶ್ ಅವರು, ಮಾಧ್ಯಮ ವಿಭಾಗದ ಸಂಚಾಲಕರು, ಮಾಜಿ ಮೇಯರ್ ಶ್ರೀಯುತ ರಾಮಚಂದ್ರಪ್ಪನವರು, ನಾಗರಾಜ್ರವರು ಒಬಿಸಿ ಸೆಲ್ನ ಜನರಲ್ ಸೆಕ್ರೆಟರಿ ಉಪಸ್ಥಿತರಿದ್ದಾರೆ. Sir, over to you sir. Thank you.
ಮಾಧ್ಯಮದ ಗೆಳೆಯರೇ, ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾಗಿರ್ತಕ್ಕಂಥ ಉಗ್ರಪ್ಪನವರು, ಶ್ರೀಮತಿ ನಮ್ಮ ಸಹೋದರಿ ರಾಣಿ ಸತೀಶ್ ಅವರು, ರಾಮಚಂದ್ರಪ್ಪನವರು ಎಲ್ಲರೂ ಭಾಗಿಯಾಗಿದ್ದಾರೆ. ನಮಗೆ ಇಂದಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನು, ಈ ರಾಜ್ಯದಲ್ಲಿ ಹಿಂದೆ ಮೈಕ್ ಕೊಡಬೇಕಾ? ಸರಿನಾ?
ಓಕೆ ಸರ್.
ಆಡಳಿತ ಮಾಡ್ತಕ್ಕಂಥ ಸರ್ಕಾರಗಳು ಆಗಿಂದಾಗ್ಗೆ ಜನಪರ ಕಾರ್ಯಕ್ರಮಗಳಿಗಾಗಿ ವಿಧಾನ ಮಣ್ ವಿಧಾನ ಮಂಡಲ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಸುಗ್ರೀವಾಜ್ಞೆಗಳನ್ನು ತರುವ ಮೂಲಕ ಜನಪರ ಕಾರ್ಯಕ್ರಮಗಳನ್ನು ಜಾರಿಗೆ ತರುವಂಥದ್ದು ಹಿಂದಿನಿಂದ ಕೂಡ ನಡ್ಕೊಂಡು ಬಂದಿರತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಇದು ಕೂಡ ಉತ್ತಮವಾದಂಥ ಕಾರ್ಯ. ಹಿಂದೆ ಈ ರಾಜ್ಯದಲ್ಲಿ ದೇವರಾಜ್ ಅರಸರವರು ಏನು ಇವತ್ತಿನ ಮೈಕ್ರೋ ಫೈನಾನ್ಸ್ ಕಾರ್ಯ ಈ ಒಂದು ದಂಧೆ ನಡೀತಾ ಇದೆ, ಇಂಥ ಒಂದು ಕಾರ್ಯ ಈ ರೀತಿಯ ತೊಂದರೆಗೆ ಈಡಾಗಿದ್ದಂಥ ಜನತೆಗೆ, ರಾಜ್ಯದ ಜನತೆಗೆ ಅಂದಿನ ಸಾಲಬಾಧೆ ಮತ್ತು ಆ ಕಿರುಕುಳ, ಬಡ್ಡಿ ಕಿರುಕುಳಕ್ಕೆ ಅನುಗುಣವಾಗಿ ಋಣಮುಕ್ತಿ ಕಾರ್ಯಕ್ರಮವನ್ನು, ಋಣಮುಕ್ತಿ ವರ್ಷಗಳು ಋಣಮುಕ್ತಿ ಆ ಒಂದು ಯೋಜನೆಯನ್ನು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸುಗ್ರೀವಾಜ್ಞೆ ಮೂಲಕ ಜಾರಿ ತಂದು, ತದನಂತರ ಎಪ್ಪತ್ತಾರರಲ್ಲಿ ಅದನ್ನು ಕಾನೂನು ಮಾಡಿ ಯಶಸ್ವಿಯಾಗಿ ಜನರ ನೋವಿಗೆ ಸ್ಪಂದಿಸಿದಂಥ ಕಾರ್ಯಕ್ರಮವನ್ನು ಜ್ಞಾಪಿಸ್ಕೊಳ್ತಾ, ಅದೇ ರೀತಿ ಅನೇಕ ಕಾರ್ಯಕ್ರಮಗಳು ಆಗಿಂದಾಗ್ಗೆ ಏನು ರಾಜ್ಯಪಾಲರಿಗೆ ಕಳಿಸುವ ಮೂಲಕ ಸುಗ್ರೀವಾಜ್ಞೆಗೆ ಪ್ರಯತ್ನವನ್ನು ಮಾಡಿ ಅದರಲ್ಲಿ ಯಶಸ್ವಿ ಕೂಡ ಆಗಿವೆ. ಆದರೆ ಇಂದಿನ ರಾಜ್ಯಪಾಲರ ನಡೆ ನೋಡಿದಂಥ ಸಂದರ್ಭದಲ್ಲಿ ಇದು ರಾಜ್ಯಪಾಲರು ರಾಜ್ಯದ ಮುಂಚೂಣಿ ಇಂಥ ಕಾರ್ಯಕ್ರಮಗಳಲ್ಲಿ ಅವರು ಸಹಕಾರವನ್ನು ಕೊಡಬೇಕು. ಆದರೆ ಅವರು ಕೇಂದ್ರ ಸರ್ಕಾರದ ಏಜೆಂಟಾಗಿ ಕೆಲಸ ಮಾಡ್ತಕ್ಕಂಥದ್ದು ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನವಾಗಿ ಅದು ವಿರೋಧ ಅಂತಕ್ಕಂಥದ್ದನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಮಾಧ್ಯಮದ ಗೆಳೆಯರೇ, ಈ ಹಿಂದೆ ಕೂಡ ಅನೇಕ ಈ ಸುಗ್ರೀವಾಜ್ಞೆಗಳನ್ನು ಈಗಲೂ ಕೂಡ ತಡೆ ಹಿಡಿದಿದ್ದಾರೆ. ಅದಕ್ಕೆ ಕಾರಣಗಳನ್ನು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ. ವಾಪಸ್ ಕಳಿಸ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಮತ್ತೆ ನಾವು ಕಳಿಸಿರ್ತಕ್ಕಂಥವು ಕೂಡ ನೋಡ್ತಾ ಇದ್ದೇವೆ. ಆದರೆ ಈ ಜಂಜಾಟ ಇದನ್ನು ನೋಡಿದಾಗ ಸುಪ್ರೀಂ ಕೋರ್ಟ್ ಕೂಡ ಏನು ರಾಜ್ಯಪಾಲರ ಆಡಳಿತದ ಬಗ್ಗೆ ಈಗಾಗಲೇ ಅನೇಕ ಕಾಮೆಂಟ್ಗಳು ಕೂಡ ಮಾಡಿದ್ದಾರೆ. ಎಲ್ಲೆಲ್ಲಿ ಬಿ ಜೆ ಪಿಯೇತರ ಸರ್ಕಾರಗಳಿವೆ ಅಲ್ಲಿಯ ರಾಜ್ಯಪಾಲರುಗಳು ಆಡಳಿತಕ್ಕೆ ತೊಂದರೆ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇವತ್ತಿನ ಪ್ರಸ್ತುತ ಮೈಕ್ರೋ ಫೈನಾನ್ಸ್ನ ಒಂದು ದಂಧೆ ಜನತೆಗೆ ಮಾರಕವಾಗಿ ಬಡ್ಡಿ ದರ ಏರಿಕೆಯೂ ಕೂಡ ಜಾಸ್ತಿ ಅಲ್ಲದೆ ಮೀಟರ್ ಬಡ್ಡಿ ಅಂತಲೂ ಕರೀತಾರೆ ಜನ. ಅದರ ಜೊತೆಗೆ ಆ ವಸೂಲಿ ಕಾರಣ ವಸೂಲಿಗೆ ಅವರು ಅನಿಸ್ತಕ್ಕಂಥ ಆ ವ್ಯವಸ್ಥೆ ಏನಿದೆ, ಗೂಂಡಾಗಳನ್ನು ಬಿಡೋದು, ರಾತ್ರಿ ಹೊತ್ತು ಹೋಗೋದು, ಇಂಥವೆಲ್ಲ ನಡೆದಂಥ ಸಂದರ್ಭದಲ್ಲಿ ಬಡ್ಡಿ ಅವ್ರು ಕೊಟ್ಟಂಥ ಅಸಲನ್ನು ಕೂಡ ಬಡ್ಡಿಗೆ ಹಾಕ್ಕೊಂಡು ಹೆಚ್ಚು ಅಸಲಿನೇ ತೋರಿಸ್ತಾ ಅನೇಕ ಸಾವು ನೋವುಗಳು ಇವತ್ತು ರಾಜ್ಯದಲ್ಲಿ ಆಗ್ತಾಯಿದೆ. ಜನ ಇದರ ಬಗ್ಗೆ ಭಾಳ ಪ್ರತಿರೋಧವನ್ನು ವ್ಯಕ್ತಪಡಿಸ್ತಂಥ ಸಂದರ್ಭದಲ್ಲಿ ಆಡಳಿತ ಮಾಡ್ತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರ ಇದ್ರ ಬಗ್ಗೆ ಚಿಂತನೆಯನ್ನು ಮಾಡಿ ಇದನ್ನು ಏನು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಕಾನೂನುಗಳೇನಿವೆ ಅದರ ಅಡಿಯಲ್ಲಿ ಇದು ನಡಿಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಅವರು ಸುಗ್ರೀವಾಜ್ಞೆಗೆ ಕಳಿಸಿದಂಥ ಸಂದರ್ಭದಲ್ಲಿ ಇಂಥ ಮಹತ್ತರವಾದಂಥ ಜನಪರವಾದಂಥ ಈ ಒಂದು ಸುಗ್ರೀವಾಜ್ಞೆಯನ್ನು ಕೂಡ ವಾಪಸ್ ಕಳಿಸಿರ್ತಕ್ಕಂಥದ್ದು ಖಂಡನೀಯ. ಮತ್ತು ಇದೊಂದೇ ಅಲ್ಲ, ಇನ್ನು ಬೇಕಾದಷ್ಟಿವೆ. ಅದರಲ್ಲೂ ಪಕ್ಷಪಾತ ಯಾವ ರೀತಿ ಇದೆ ಅಂದರೆ, ಏನು ಕುಮಾರಸ್ವಾಮಿಯವರ ಬಗ್ಗೆ ಜಾ ಇಲಾಖೆಯಿಂದ ಅವ್ರಿಗೆ ಒಂದು ಸು ಇದು ಹೋಗಿದೆ, ಅವ್ರ ಬಗ್ಗೆ ಕಾನೂನು ರೀತಿಯ ಕ್ರಮ ತಗೊಳ್ಳೋಕ್ಕೆ ಪರ್ಮಿಷನ್ ಹೋಗಿದೆ, ಅದು ಎಷ್ಟು ವರ್ಷ ಆದರೂ ಈಚೆಗೆ ಬಿಡ್ತಾ ಇಲ್ಲ. ಇಂಥವೆಲ್ಲ ಅನೇಕ ಇದ್ದರೂ ಕೂಡ ಇಂಥ ಜನಪರ ಕಾರ್ಯಕ್ರಮಕ್ಕೆ ತೊಂದರೆ ಮಾಡಿರೋದನ್ನು ಖಂಡಿಸ್ತಾ, ಮತ್ತು ಏನು ಇವತ್ತಿನ ದಿವಸ ಟ್ರಂಪ್ರವರು ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಭಾರತೀಯರನ್ನ ನಡೆಸ್ಕೊಳ್ತಕ್ಕಂಥ ರೀತಿ, ವಲಸಿಗರು ಅನ್ನೋ ಹೇಳೋ ಅರ್ಥದಲ್ಲಿ ವಲಸಿಗರನ್ನು ವಾಪಸ್ ಕಳಿಸ್ತೀವಿ, ಅದನ್ನು ನಾವು ತಡೆ ಹಿಡಿಯೋದು ಅಷ್ಟು ಸಮಂಜಸ ಅಲ್ಲದಿದ್ದರೂ ಕೂಡ ಅವ್ರನ್ನ ನಡೆಸ್ಕೊಳ್ಳೋ ರೀತಿ ಅಮೇರಿಕಾದಲ್ಲಿ ಇದನ್ನು ಹಾಕಿ ಕೊಳ ಹಾಕಿ ಭಾರತಕ್ಕೆ ಬಂದ ಮೇಲೆ ಬಿಚ್ಚತಕ್ಕಂಥ ಪರಿಸ್ಥಿತಿ, ಕಳ್ಳರ ರೀತಿ ನಡೆಸ್ಕೊಂಡಿರ್ತಕ್ಕಂಥದ್ದು, ಅವ್ರನ್ನ ವಾಪಸ್ ಕಳಿಸೋ ರೀತಿ ಮಾನವೀಯತೆಯನ್ನು ಇಲ್ಲದೆ ನಡ್ಕೊಳ್ತಕ್ಕಂಥ ಈ ರಾ ಬಹುದೊಡ್ಡ ಪ್ರಜಾಪ್ರಭುತ್ವ ಅಂತ ಹೇಳ್ಕೊಳ್ತಕ್ಕಂಥ ಅಮೇರಿಕವನ್ನು, ಆ ಟ್ರಂಪ್ ಆಡಳಿತವನ್ನು ಖಂಡಿಸ್ತಾ ಮುಂದಿನ ವಿಷಯಗಳನ್ನು ನಮ್ಮ ಕಾನೂನು ತಜ್ಞರು, ನಮ್ಮ ಹಿರಿಯರಾದಂಥ ಮಾನ್ಯ ಉಗ್ರಪ್ಪನವರು ಮಾತಾಡ್ತಾರೆ. ಅಲ್ಲ, ಅವ್ರಿಗೆ ಯಾವುದು ಬೇಲಿಡಲ್ಲ ಬಿಡಪ್ಪ, ಇವರು ಬೇಲಿಡ.
ಎಲ್ರಿಗೂ ನಮಸ್ಕಾರ. ಈ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಈಗ ತಾನೇ ಮಾನ್ಯ ಎಚ್ ಎಂ ಎಚ್ ಎಂ ರೇವಣ್ಣ ಅವರು ಮಾತನಾಡಿದ್ದಕ್ಕೆ ಸಹಮತವನ್ನು ವ್ಯಕ್ತಪಡಿಸ್ತಾ ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ ಮೋದಿಯವರ ಸರ್ಕಾರ ಮೂರನೇ ಅವಧಿ ಮೊನ್ನೆ ತಾನೇ ಐವತ್ತು ಲಕ್ಷ ಅರವತ್ತೈದು ಸಾವಿರ ಕೋಟಿ ಆಯವ್ಯಯವನ್ನು ಮಂಡನೆ ಮಾಡಿದ್ದಾರೆ. ಆ ಆಯವ್ಯಯದಲ್ಲಿ ಸಮಾಜದಲ್ಲಿ ತುಳಿತಕ್ಕೆ ಸಿಕ್ಕಿರತಕ್ಕಂಥ ಕೃಷಿಕರಿಗಾಗಲಿ, ಕೃಷಿ ಕಾರ್ಮಿಕರಿಗಾಗಲಿ, S C, S T, O B C ಇನ್ನಿತರ ವೀಕರ್ ಸೆಕ್ಷನ್ಸ್ನ ಆರ್ಥಿಕ ಪರಿಸ್ಥಿತಿಯನ್ನ ಉತ್ತಮಗೊಳಿಸ್ತಕ್ಕಂಥ ಯಾವುದೇ ವಿಧವಾದಂಥ ಪರಿಣಾಮಕಾರಿಯಾದಂಥ ಕ್ರಮಗಳನ್ನು ತೆಗೆದುಕೊಂಡಿಲ್ಲ. ಅದರ ಪರಿಣಾಮ ಇವತ್ತು ಸಮಾಜದಲ್ಲಿರುವಂಥ ಬಹಳಷ್ಟು ಜನ ಮೈಕ್ರೋ ಫೈನಾನ್ಸಿಂಗ್ಗೆ ಇವತ್ತು ಹೋಗಿರ್ತಕ್ಕಂಥದ್ದನ್ನು ನಾವು ಕಾಣಲಿಕ್ಕೆ ಸಾಧ್ಯತೆ ಇದೆ. ಮೈಕ್ರೋ ಫೈನಾನ್ಸಿಂಗ್ ಏಜೆನ್ಸೀಸಲ್ಲಿ, ಇನ್ಸ್ಟಿಟ್ಯೂಷನ್ಸಲ್ಲಿ, ಇಂಡಿವಿಜುವಲ್ ವ್ಯಕ್ತಿ ವ್ಯಕ್ತಿಗಳಲ್ಲಿ ಸಾಲ ತೆಗೆದುಕೊಂಡಿರುವಂಥವರ ಜೀವ ಹಿಂಡ್ತಾ ಇದ್ದಾರೆ. ಸಾಲ ಕೊಟ್ಟಿರುವಂಥವ್ರು ಆಸ್ತಿಗಳನ್ನು ಇವತ್ತು ವಶಪಡಿಸಿಕೊಳ್ತಾ ಇದ್ದಾರೆ. ಹೆಣ್ಣು ಮಕ್ಕಳ ತಾಳಿನೂ ಸಹ ಇವತ್ತು ಬಿಡದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ದೇಶದಲ್ಲಿ ಈ ಪರಿಸ್ಥಿತಿ, ಇಂಥ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಂಡು ಸಮಾಜದ ಕಟ್ಟಕಡೆಯ ಬಡವನ ಯಾರಿದ್ದಾರೆ ಅವರ ಬದುಕಿಗೆ ಆಶ್ರಯವನ್ನು ನೀಡತಕ್ಕಂಥದಕ್ಕೆ ಕಾಂಗ್ರೆಸ್ಸಿನ ಅವಧಿನಲ್ಲಿ ಒಂದು ಹಂತದಲ್ಲಿ ಸನ್ಮಾನ್ಯ ಜನಾರ್ದನ್ ಪೂಜಾರಿ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾಗ ಇಂಥ ಬಡವರಿಗೆ ಪ್ರತಿ ಬ್ಯಾಂಕಿನಲ್ಲೂ ಸಹ ಯಾವುದೇ ಕೊಲ್ಯಾಟ್ರಲ್ ಸೆಕ್ಯೂರಿಟಿ ಇಲ್ಲದೆ ಐದೈದು ಸಾವಿರ ಸಾಲ ಮೇಳಗಳ ಮೇಳಗಳ ಮೂಲಕ ಕೊಟ್ಟಿರ್ತಕ್ಕಂಥದ್ದನ್ನು ಇತಿಹಾಸದ ಕಾಲಘಟ್ಟದಲ್ಲಿ ಕಾಣಲಿಕ್ಕೆ ಸಾಧ್ಯತೆ ಇದೆ. ಅಷ್ಟೇ ಅಲ್ಲ, ಡಾಕ್ಟರ್ ಮನಮೋಹನ್ ಸಿಂಗ್ ರವರು ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದಾಗ ಫಸ್ಟ್ ಟೆನ್ಯೂರಲ್ಲಿ ಈ ದೇಶದ ಯಾರು ಕೃಷಿಕರಿದ್ದಾರೆ ಅವರ ಎಪ್ಪತ್ತು ಮೂರು ಸಾವಿರ ಕೋಟಿ ರೈತರ ಸಾಲವನ್ನ ಮಾಡಿರ್ತಕ್ಕಂಥದ್ದು, ಮನ್ನಾ ಸಾಲವನ್ನ ಮನ್ನಾ ಮಾಡಿರ್ತಕ್ಕಂಥದ್ದು.
ಮನ್ನಾ ಮನ್ನಾ.
ಹಾಗೆ ಸನ್ಮಾನ್ಯ ಸಿದ್ದರಾಮಯ್ಯನವರ ಮೊದಲನೇ ಅವಧಿನಲ್ಲಿ ರಾಜ್ಯದಲ್ಲಿ ಕೋಆಪರೇಟಿವ್ ಸೆಕ್ಟರ್ ಅಲ್ಲಿ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದನ್ನ ಇತಿಹಾಸದ ಕಾಲಘಟ್ಟದಲ್ಲಿ ನೋಡಲಿಕ್ಕೆ ಸಾಧ್ಯತೆ ಇದೆ. ಆದರೆ ಮೋದಿಯವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವಂಥ ಹೇಳುವಂತ ಮನುಷ್ಯ ಇವತ್ತು ತೊಂದರೆಯಲ್ಲಿರುವಂತ ಕೃಷಿಕರಿರ್ಬೋದು, ಕೃಷಿ ಕಾರ್ಮಿಕರಿರ್ಬೋದು, ಬಡವರಿರ್ಬೋದು, ಇವರ ಬದುಕಿಗೆ ಯಾವುದೇ ಆಸರೆ ನೀಡದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಸಾಲಗಾರರಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಟ್ವೆಂಟಿ ಟ್ವೆಂಟಿ ಟೂನಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಈ ಮೈಕ್ರೋ ಫೈನಾನ್ಸಿಂಗ್ ಡೈರೆಕ್ಷನ್ಸ್ ಅನ್ನ ಇಶ್ಯೂ ಮಾಡಿದ್ದಾರೆ. ಈ ಮೈಕ್ರೋ ಫೈನಾನ್ಸಿಂಗ್ ಡೈರೆಕ್ಷನ್ಸ್ ಪ್ರಕಾರ ಯಾರಿಗೆ ಸುಮಾರು ಮೂರು ಲಕ್ಷ ಇನ್ಕಮ್ ಇರುತ್ತೆ ಆನ್ಯುಯಲ್, ಅಂದರೆ ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಇರ್ತಕ್ಕಂಥವ್ರು, ಅದರಲ್ಲಿ fifty percent maximum two lakhs ಅನ್ನ ಲೋನ್ ಅನ್ನ ತೆಗೆದುಕೊಳ್ಳಿಕ್ಕೆ ಈ Reserve Bank of India guidelines ಅನ್ನ.